K G F ಎಂಬ ಕನ್ನಡ ಸಿನಿಮಾ ಇಡೀ ವಿಶ್ವದಾದ್ಯಂತ ಕನ್ನಡ ಚಿತ್ರರಂಗದ ತಾಕತ್ತಿನ ಬಗ್ಗೆ ಒಂದು ಸ್ಯಾಂಪಲ್ ತೋರಿಸಿಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗ ನೇರ ನೇರ ಉಳಿದ ಚಿತ್ರಗಳಿಗೆ ಪೈಪೋಟಿ ನೀಡಲು ಸಿದ್ಧವಾಗಿವೆ. ಹೀಗಾಗಿ ಕೋಟಿಗಳ ಲೆಕ್ಕವಿಲ್ಲದೆ, ಭಾಷೆಯ ಮಿತಿಯಿಲ್ಲದೆ ಒಂದಾದ ಮೇಲೆ ಒಂದು ಸಿನಿಮಾಗಳು ಸಿದ್ಧವಾಗ್ತಿವೆ. ಅದೇ ಸಾಲಿಗೆ ಸೇರಿಕೊಳ್ತಿದೆ Shivarajkumar ಅಭಿನಯದ Bhairatiranagal. ಹೌದು, ಮಫ್ತಿ ಸಿನಿಮಾ ಪ್ರೀಕ್ವೆಲ್ನಲ್ಲಿ ಹಲವು ವಿಶೇಷತೆಗಳು ಇರಲಿದ್ದು, ಎಲ್ಲ ಚಿತ್ರರಂಗಕ್ಕೂ ಸಲ್ಲುವ ಕತೆ, ನಟರು ಈ ಸಿನಿಮಾದಲ್ಲಿ ನಟಿಸಲಿದ್ದಾರೆ. ಈಗಾಗಲೇ Shivanna ನೊಂದಿಗೆ ತೆಲುಗಿನ ಖ್ಯಾತ ನಟ ಬಾಲಣ್ಣ ಅಭಿನಯಿಸುವ ಸಾಧ್ಯತೆಗಳಿವೆ. ನಾಯಕಿಯಾಗಿ ಸೌತ್ ಸಿನಿ ದುನಿಯಾಗೆ ಪರಿಚಯವಿರುವ ನಟಿಯನ್ನ ಕರೆತರಲು ಚಿತ್ರತಂಡ ಮುಂದಾಗಿದೆ. ಈ ನಡುವೆ ಗೆಳೆಯ ರಮೇಶ್ ಅರವಿಂದ್ ಕೂಡ ಹಲವು ವರ್ಷಗಳ ಬಳಿಕ ಈ ಚಿತ್ರಕ್ಕಾಗಿ ಬಣ್ಣ ಹಚ್ಚಲಿದ್ದಾರೆ. ನರ್ತನ್ ಮಫ್ತಿಯನ್ನೇ ಉತ್ತಮವಾಗಿ ಅಭಿಮಾನಿಗಳ ಮುಂದೆ ಇಟ್ಟಿದ್ರು. ಈ ಬಾರಿ Bhairatiranagal ಚಿತ್ರಕ್ಕೆ ಬೇಕಾದ ಸಕಲ ಸಿದ್ಧತೆಯನ್ನ ಈ ಡೈರೆಕ್ಟರ್ ಮಾಡಿಕೊಳ್ತಿದ್ದು, technical team, story board, star cast ಎಲ್ಲವನ್ನ ನೋಡ್ತಿದ್ರೆ Shivanna ನ ನೂರ ಇಪ್ಪತ್ತೈದನೇ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಇತಿಹಾಸವನ್ನ ಸೃಷ್ಟಿಸುವ ಮುನ್ಸೂಚನೆಯನ್ನ ನೀಡುತ್ತಿದೆ. ಇನ್ನು ಎಲ್ಲ ಕನ್ನಡಿಗರ ಪರವಾಗಿ Shivanna ನ ಈ ಸಿನಿಮಾಗೆ ಆಲ್ the best ಹೇಳುತ್ತಾ, ನೀವು ಕೂಡ ಈ ಸಿನಿಮಾಗೆ ವೆಯ್ಟ್ ಮಾಡ್ತಿದ್ರೆ ವೆಯ್ಟಿಂಗ್ ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.